ದಯಮಾಡಿ ಎಲ್ಲರೂ ವೇದಿಕೆಯ ಮುಂಭಾಗಕ್ಕೆ ಬಂದು ಆಸೀನರಾಗಬೇಕು ಅಂತ ಕೇಳ್ಕೊತೇವೆ. ದಯಮಾಡಿ ಎಲ್ಲರೂ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಬೇಕು ಅಂತ ಕೇಳ್ಕೊತೇವೆ.
ಭಾರತ್ ಮಾತಾ ಕಿ!
ಹರಿ ಓಂ.
ನಾವೆಲ್ಲ ಹಿಂದೂ.
ದಯವಿಟ್ಟು ಪತ್ರಕರ್ತರು ಅವಕಾಶ ಮಾಡಿಕೊಡಿ ಎಲ್ಲರೂ. ದಯಮಾಡಿ ಎಲ್ಲರೂ ಕುತ್ಕೋಬೇಕಾಗಿ ವಿನಂತಿ.
ತುಚ್ಚವಾದ ಭೇದ ಐಕ್ಯ. ಎಚ್ಚರಾಗು, ಎಚ್ಚರಾಗು, ಎಚ್ಚರಾಗು ಧೀರ. ಧನನು ನೀನು, ನಿನ್ನೊಳಿರುವ ರಕ್ತ ಹಿಂದೂ. ಒರೆಸು.
ವಕ್ತಾರರಾಗಿ ಬಂದಿರತಕ್ಕಂಥ ವಕ್ತಾರರು ಲೋಹಿತಾಶ್ವಜಿ, ಶಿವಮೊಗ್ಗ ಜಿಲ್ಲಾ ವಿಭಾಗ ವ್ಯವಸ್ಥಾ ಪ್ರಮುಖರು, ಇವರಿಗೂ ಕೂಡ ಹಾಗೂ ಶಿವಮೊಗ್ಗ ಜಿಲ್ಲೆ MLA ಆಗಿರ್ತಕ್ಕಂಥ ಚನ್ನಬಸಪ್ಪ ಸರಿಗೆ, ಸಾಗರ ಕ್ಷೇತ್ರದ ಮಾಜಿ ಶಾಸಕರಾದಂಥ ಹರತಾಳು ಹಾಲಪ್ಪನವರಿದ್ದಾರೆ, ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ. ಹಾಗೆ NADB.
ಪರಮಪೂಜ್ಯ ಚಿನ್ಮಯ ಕೃಷ್ಣದಾಸ್ ಪ್ರಭು ಅವರ
ವತ್ಸಲೆ ಮಾತೃಭೂಮೆ ಭೂಮೆ ಸುಖಂ ವರ್ಧಿತೋಹಂ ಮಹಾಮಂಗಲೆ ಪುಣ್ಯಭೂಮೆ ತ್ವದರ್ಥೆ ಪತತ್ವೇಷಕಾಯೋ ನಮಸ್ತೆ ನಮಸ್ತೆ. ಪತತ್ವೇಷಕಾಯೋ ನಮಸ್ತೆ ನಮಸ್ತೆ. ಪತತ್ವೇಷಕಾಯೋ ನಮಸ್ತೆ ನಮಸ್ತೆ. ಹಿಂದೂ ಹಿತರಕ್ಷಣಾ ಸಮಿತಿ ಮತ್ತು ಎಲ್ಲ ಹಿಂದೂ ಸಂಘಟನೆಗಳ ವತಿಯಿಂದ ಆಯೋಜಿಸಿರುವಂತಹ ಬಾಂಗ್ಲಾದೇಶದಲ್ಲಿ ನಡೆಯುತ್ತಿರುವಂತಹ ಮತ್ತು ಸಂತರನ್ನ ಹತ್ಯೆ ಮಾಡುವುದನ್ನು ಖಂಡಿಸಿ ಈ ಒಂದು ಪ್ರತಿಭಟನಾ ಸಭೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಪರಮ ಪೂಜನೀಯರು, ಕ್ರಿಯಾಶೀಲರಾಗಿರ್ತಕ್ಕಂಥ ಮುಖ್ಯ ಭಾಷಣಕಾರರಾಗಿ ತಮ್ಮ ಮನೋಗತವನ್ನ ತಿಳಿಯಪಡಿಸ್ತಾ ಇರ್ತಕ್ಕಂಥ ಹಿರಿಯರಾದ ಲೋಹಿತಾಶ್ವ ಅವರೇ,
ನಾವೆಲ್ಲರೂ ಸಹಿತ ಯಾವುದೋ ಒಂದು ಆಮಿಷಕ್ಕೆ ಒಳಗಾಗಿ, ಯಾವುದೋ ಭಾಗ್ಯಕ್ಕೆ ಒಳಗಾಗಿ ನಾವು ಮತವನ್ನು ಯಾರಿಗೆ ಹಾಕಿ ನಮ್ಮನ್ನು ಯಾರು ಆಯ್ಕೆ ಮಾಡ್ಕೋಬೇಕಲ್ಲ ಅವನ್ನ ಸರಿಯಾಗಿ ಆಯ್ಕೆ ಮಾಡ್ಕೊಳ್ತಾ ಇಲ್ಲ. ಯಾರ್ಯಾರು ಮಾಡಬಾರ್ದಲ್ಲ ಅವ್ರಿಗೆ ನಾವು ಆಯ್ಕೆ ಮಾಡ್ಕೊಳ್ತಾ ಇದ್ದೇವೆ. ಹಾಗಾಗಿ ಹಿಂದೂಗಳಾಗಿರ್ತಕ್ಕಂಥವ್ರು, ಸನಾತನದಲ್ಲಿ ಬಿಡ್ತಕ್ಕಂಥವ್ರು, ನಾವು ಯಾವತ್ತೂ ಸಹಿತ ಸಂಘಟನಾತ್ಮಕವಾಗಿ ಕೆಲಸವನ್ನ ಮಾಡಬೇಕು. ಈ ಸಂಘಟನೆ ಸದಾಕಾಲವೂ ಸಹಿತ ಗಟ್ಟಿಯಾಗಿರ್ಬೇಕು. ಕುವೆಂಪು ಒಂದ್ ಕಡೆ ಹೇಳ್ತಾರೆ, ಸತ್ತಂತಿಹರನ್ನು ಬಡಿದೆಚ್ಚರಿಸು, ಕಚ್ಚಾಡುವರನ್ನು ಕೂಡಿಸಿ ಒಲಿಸು, ಹೊಟ್ಟೆ ಕಿಚ್ಚೆಗೆ ಕಣ್ಣೀರು ಸುರಿಸು. ಮುಂದೆ ಹೇಳ್ತಾ ಹೋಗ್ತಾರೆ ಅವರೆಲ್ಲ. ನಾವೆಲ್ಲರೂ ಸಹಿತ ಸನಾತನ ಧರ್ಮದಲ್ಲಿ ಪಾಲನೆ ಮಾಡ್ತಕ್ಕಂಥವ್ರು, ನಾವ್ಯಾರು ಸಹಿತ ಸತ್ತಿಲ್ಲ, ಇನ್ನೂ ಜೀವಂತವಾಗಿದ್ದೇವೆ. ಶತಮಾನದಲ್ಲಿ ಇರಾನನ್ನು ಕಳ್ಕೊಂಡಿದ್ದೇವೆ ನಾವು. ಎಷ್ಟು 13ನೇ ಶತಮಾನದಲ್ಲಿ ಇರಾನ್ ನಮ್ಮ ಕೈಯಿಂದ ತಪ್ಪು ಹೋಗ್ಬಿಟ್ಟಿದೆ. ಅಖಂಡ ಭಾರತ, ಅಖಂಡ ಭಾರತ ಏನು ನಾವು ಬಾಯಿ ಕಿರ್ಚ್ಕೊಂಡು ಹೇಳ್ತೇವಲ್ಲ, ಇತಿಹಾಸ ಶತಮಾನದಲ್ಲಿ ಇರಾನನ್ನು ಕಳ್ಕೊಂಡಿದ್ದೇವೆ. ಅಯ್ಯೋ ಸ್ವಾಮಿ, ಇರಾನ್ ಹೇಗಿತ್ತು ನಮ್ಮ ದೇಶದಲ್ಲಿ ಅಂತ ನೀವು ಕೇಳ್ಬೋದು. ಹೋದ್ರೆ ನಿಮ್ಗೆ ಗೊತ್ತಾಗುತ್ತೆ, ಅಲ್ಲಿ ಇರಾನಿನ ಪರ್ವತಗಳ ವರ್ಣನೆ ಬರುತ್ತೆ. ಸುಗ್ರೀವರು ಶ್ರೀರಾಮರವರನ್ನ ಎಲ್ಲ ಕಡೆಗೆ ದೇಶ ಸಂಚಾರ ಮಾಡಿ ಬಾ, ನಿನಗೆ ಈ ರೀತಿಯಾಗಿರ್ತಕ್ಕಂಥ ರಾಜರುಗಳನ್ನ ನಿನಗೆ ಯುದ್ಧಕ್ಕಾಗಿ ಸಂಗ್ರಹ ಮಾಡು, ಗೆಳೆತನವನ್ನು ಗಳಿಸು ಅಂತ ಕಳಿಸ್ತಾರೆ. ಅವಾಗ ಇರಾನಿನ ಪರ್ವತಗಳ ವರ್ಣನೆಯನ್ನು ವ್ಯಾಸರು ಮಾಡ್ತಾರೆ ವಾಲ್ಮೀಕಿ ರಾಮಾಯಣದಲ್ಲಿ. ಇರಾನನ್ನ ಕಳ್ಕೊಂಡ್ವಿ. 17ನೇ ಶತಮಾನದಲ್ಲಿ ಅಫ್ಘಾನ್ ಯಾವ್ದು ಕಳ್ಕೊಂಡ್ರಿ ನಿಮಗೆಲ್ಲ ಗೊತ್ತಿದೆ. ಅದೇ ಬಾಂಗ್ಲಾ, ಅದೇ ಪಾಕಿಸ್ತಾನ ಆಗ್ತಾ ಇದೆ. ನಮ್ಮ ಹಿಂದೂಗಳ ಜನಸಂಖ್ಯೆ ಏನಾಗ್ತಾ ಇದೆ. ಅದಕ್ಕಾಗಿ ನಾವೆಲ್ಲರೂ ಸಹ ಜಾಗೃತ ಪ್ರಾಪ್ಯವರಾನ್ ನಿಬೋಧತ, ಕಠೋಪನಿಷತ್ತಿನ ಮಂತ್ರ. ಸ್ವಾಮಿ ವಿವೇಕಾನಂದರು ಏಳಿ ಎದ್ದೇಳಿ ಎಚ್ಚರವಾಗಿ ಸ್ಟಾಪ್ ಈಚ್ the goal, ಗುರಿಯನ್ನ ಮುಟ್ಟುವವರೆಗೂ ಸಹಿತ ನಿಲ್ಲಬೇಡಿ ಅನ್ನುವಂಥ ಬೋಧನೆಯನ್ನ ಮಾಡಿದರು. ಇದು ಸಾವಿರಾರು ವರ್ಷಗಳಿಂದ ಹೇಳಿರ್ತಕ್ಕಂಥ 5000 ವರ್ಷಗಳು. ಈ ಸಂದರ್ಭದಲ್ಲಿ ಹೇಳಬೇಕು ಹೇಳಬಾರ್ದು ಗೊತ್ತಿಲ್ಲ. ವಕ್ಫ್ ಬೋರ್ಡ್ಗೆ ಖಂಡಿಸುವಂತಹ ನೈತಿಕತೆ ನಮ್ಮಲ್ಲಿದೆ. ಹಾಗಾಗಿ ಎಲ್ಲ ನೈತಿಕತೆಯನ್ನು ತಾವೆಲ್ಲರೂ ಸಹಿತ ಬೆಳೆಸ್ಕೊಳ್ಬೇಕು. ಕೇವಲ ಇವತ್ತಿನ ಒಂದು ದಿನ ಮಾತ್ರ ನಾವು ಪ್ರತಿಭಟನೆ ಮಾಡಲು ಸಾಲದು. ನಿರಂತರವಾಗಿ ನಮ್ದೇನು ಗುರಿ ಇದೆಯಲ್ಲ, ಟಾರ್ಗೆಟ್, ಆ ಟಾರ್ಗೆಟ್ ಅನ್ನ ಮುಟ್ಟುವುದಕ್ಕಾಗಿ ನಾವು ಎಲ್ಲ ರೀತಿಯ ತ್ಯಾಗಕ್ಕೆ ಸಿದ್ಧರಾಗಿರ್ಬೇಕು. ಅದಕ್ಕಾಗಿ ನಮ್ಮ ಎಲ್ಲಾ ಸ್ವಾಮೀಜಿಗಳು ಇವತ್ತಿಲ್ಲೆಲ್ಲ, ನಾನು ಮೊನ್ನೆ ತಾನೇ ವಿಜಾಪುರದಲ್ಲಿ ಪಾಲ್ಗೊಂಡಿದ್ದೆ ಈ ವಕ್ಫ್ ವಿರುದ್ಧ, ಅದಾದ್ಮೇಲೆ ಬಂದಿದ್ದೆ. ಹೀಗೆ ನಾನು ಇವತ್ತು ಬಂದಿರ್ತಕ್ಕಂಥ ಸೋಲಾಪುರದಿಂದ ಬಂದಿದ್ದೀನಿ. ನಾನು ರಾತ್ರಿ ಬೆಳತನ ಪ್ರಯಾಣ ಮಾಡಿ ಬೇರೆ ಟ್ಯಾಕ್ಸಿ ಮಾಡ್ಕೊಂಡು ಈಗ ಸೊರಬಕ್ಕೆ ಬಂದು ಸೊರಬದಿಂದ ಈ ಕಡೆ ಬಂದಿದ್ದೇನೆ. ಕಾರಣ ಏನು ಅಂತ ಹೇಳಿದ್ರೆ ನಿಮಗೆ ಆಶ್ಚರ್ಯ ಅನಿಸ್ಬೋದು. ನಾನು ಆ ಹಿಂದೂಗಳ ಹತ್ಯೆಯನ್ನು ನೋಡಿದಾಗ ಕಣ್ಣಲ್ಲಿ ನನಗೆ ನೀರು ಬರೋದಿಲ್ಲ, ರಕ್ತ ಬರುತ್ತೆ, ನನ್ನ ಮೈ ಕುದಿಯುತ್ತೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ಧರ್ಮದಲ್ಲಿ ನಮ್ಗೆಲ್ಲ ಒಂದ್ ಕಡೆಗೆ ನಿರ್ವೀರ್ಯರಾಗ್ಬಿಟ್ಟಿದ್ದೇವೆ. ವೀರ್ಯತ್ವ ನಮ್ದು ಎಲ್ಲಿ ಹೋಗಿದೆಯಪ್ಪ ಅಂದ್ರೆ ಸಿನಿಮಾ ಸ್ಟಾರ್ಗೆ ಪೋಸ್ಟರ್ ಕಟ್ಟಲ್ಲಿ ಹೋಗ್ಬಿಟ್ಟಿದೆ. ರಾಜಕಾರಣಿಗೆ ಜೈ ಅನ್ನೋದ್ರಲ್ಲಿ ನಮ್ಮ ನಮ್ಮ ವೀರ್ಯತ್ವ ತ್ಯಾಗವಾಗ್ತಾ ಇದೆ, ಹೋಗ್ತಾ ಇದೆ.
ಹಾಗಾಗಿ ನಾವೆಲ್ಲರೂ ಸಹಿತ ಒಂದೇ ಒಕ್ಕೋಲಿಂದ ಜಾಗೃತರಾಗಬೇಕು, ಧೈರ್ಯದಿಂದ ಸಮಾಜಕ್ಕಾಗಿ, ಧರ್ಮಕ್ಕಾಗಿ. ನಾನು ಧರ್ಮ ಇಲ್ಲ ಅಂತ ಹೇಳಿದ್ರೆ ನಾವು ಯಾರೂ ಸಹಿತ ಉಳಿದಕ್ಕೆ ಸಾಧ್ಯ ಆಗೋದಿಲ್ಲ. ಪ್ರಕೃತ್ಯ ಸುರಮ್ಯಂ ವಿಶಾಲಂ ಪ್ರಕಾಮಂ ಸರಿತ್ತಾರಹೇ ಲಲಾಮಂ ನಿಕಾಮಂ ಹಿಮಾದ್ರೇರ್ಲಲಾಟೆ ಪದೇತೇವ ಸಿಂಧು ಪ್ರಿಯಂ ಭಾರತಂ ತತ್ ಸದಾ ವಂದನೀಯಂ. ಇಂಥ ಅದ್ಭುತವಾಗಿರ್ತಕ್ಕಂಥ ಭಾರತ ಮಾತೆ ಪ್ರಜೆಗಳು ನಾವು. ನಾವು ಭಾರತಕ್ಕಾಗಿ ಏನು ತ್ಯಾಗ ಮಾಡೋದಕ್ಕೆ ಸಾಧ್ಯ? ಎಲ್ಲವನ್ನೂ ಸಹಿತ ತ್ಯಾಗ ಮಾಡಬೇಕು. ನಾವೆಲ್ಲ ಸ್ವಾಮಿಗಳು ಸಹಿತ ಇವತ್ತು ನಮಗೆ ಅರಿವಾಗಿದೆ. ಬಹಳ ಜನ ಹೇಳ್ತಾ ಇದ್ರು, ಸ್ವಾಮಿಗಳು ಮಠಗಳ ಆಸ್ತಿ ವಕ್ಫ್ ಮಂಡಳಿ ಹೋಗ್ತಾ ಇದೆ, ಅದಕ್ಕೆ ಬೀದಿಗೆ ಬಂದಿದ್ದಾರೆ ಅಂತೇಳಿ. ಸ್ವಾಮಿ ಎಚ್ಚರವಾಗಿರಿ, ಮಾತಾಡಬೇಕಾದ್ರೆ ನಿಮ್ಮ ನಾಲಿಗೆಗೆ ಬೀಗವನ್ನು ಹಾಕೋಬೇಕು. ನಾವು ಯಾರು ಸಹಿತ ನಮ್ಮ ಮಠದ ಆಸ್ತಿಗಾಗಿ ವಕ್ಫಿಗಾಗಿ ಬೀದಿಗೆ ಬಂದಿಲ್ಲ. ನಾವು ನಮ್ಮ ಧರ್ಮಕ್ಕಾಗಿ, ನಮ್ಮ ದೇಶಕ್ಕಾಗಿ ನಾವು ಬೀದಿಗೆ ಬಂದಿದ್ದೇವೆ. ಬೀದಿಯಲ್ಲಿ ಸಾಯೋದಕ್ಕೂ ಸಹಿತ ನಾವು ಸಿದ್ಧರಾಗಿದ್ದೇವೆ. ಇವತ್ತು ಎಲ್ಲಾ ಸ್ವಾಮಿಗಳು ಅಷ್ಟೇ, ಎಲ್ಲಾ ಸಮುದಾಯದ ಸ್ವಾಮಿಗಳು ಅಷ್ಟೇ, ಕೇವಲ ಲಿಂಗಾಯತ ಸ್ವಾಮೀಜಿಗಳಲ್ಲ, ಕೇವಲ ಈಡಿಗರ ಸ್ವಾಮಿಗಳಲ್ಲ, ಒಕ್ಕಲಿಗರ ಸ್ವಾಮಿಗಳಲ್ಲ, ಎಲ್ಲಾ ಸಮುದಾಯದ ಸ್ವಾಮಿಗಳು ಸಹಿತ ಧೈರ್ಯವಾಗಿ ಈ ಸರ್ಕಾರದ ಅನೀತಿಗಳನ್ನ, ಸರ್ಕಾರದ ದುರಾಚಾರಗಳನ್ನ ಖಂಡಿಸುವಂತಹ ಒಂದು ಪ್ರಮೇಯ ಬಂದಿದೆ. ನಾವು ಅದಕ್ಕಾಗಿ ಹೋರಾಟ ಮಾಡ್ತಾ ಇದ್ದೇವೆ. ತಮ್ಮೆಲ್ಲರ ಸಹಕಾರ ಬೇಕು. ತಾವು ಸಹಿತ ಆ ಜಾತಿಯ ಏನೋ ಕುದುರೆಗೆ ಹಾಕ್ತಾರಲ್ಲ, ಆ ಜಾತಿಯ ಒಂದು ಆ ಕಡಿವಾಣವನ್ನ ನೋಡದೆ ಇವರು ಹಿಂದೂ ಸನಾತನ ಧರ್ಮದ ಸ್ವಾಮಿಗಳೇ, ಅವರು ಯೋಗ್ಯರೇ, ಅವರು ಧರ್ಮನಿಷ್ಠರೇ ಅನ್ನುವಂತಹ ಒಂದು ದೃಷ್ಟಿಯೊಂದಿಗೆ ನೀವೆಲ್ಲರೂ ಸಹಿತ ಅದಕ್ಕೆ ಬೆಂಬಲವನ್ನು ಕೊಡಬೇಕು. ಧರ್ಮಕ್ಕಾಗಿ, ರಾಷ್ಟ್ರಕ್ಕಾಗಿ ನಾವೆಲ್ಲರೂ ಸೇರಿ ಆ ಒಂದು ಬಾಂಗ್ಲಾದಲ್ಲಿ ನಡೆಯುವಂತಹ ಏನು ಹಿಂದೂಗಳ ಹತ್ಯೆಯನ್ನ ಖಂಡನೆಗೆ ನಾವು ರಾಜ್ಯವ್ಯಾಪಿ ಹೋರಾಟ ಮಾಡುವಂತಹ ಒಂದು ಯಾವುದೇ ಕೆಲಸ ಇರಲಿ, ನಾವೆಲ್ಲರೂ ಅದನ್ನ ಬೆಂಬಲಿಸೋಣ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ತಾವೆಲ್ಲರೂ ಜೋರಾಗಿ ಕೈ ಎತ್ತಿ ಜೋರಾಗಿ ಜಯಘೋಷಣೆ ಮಾಡಬೇಕು. ಒಂದೇ ಒಂದೇ ಒಂದೇ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಹರ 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 ಹರ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ವಂದೇ ಭಾರತ್ ಮಾತರಂ.
ಸನಾತನ ಭಾರತೀಯ ಸಂಸ್ಕೃತಿಯ ಬಗ್ಗೆ ಮಾತನಾಡಿದ್ದಾರೆ. ಈ ದೇಶ ಸಾವಿರಾರು ವರ್ಷಗಳ ಇತಿಹಾಸವನ್ನು, ಪರಂಪರೆಯನ್ನು, ಸಂಸ್ಕೃತಿಯನ್ನು ಹೊಂದಿರುವಂತಹ ಭಾರತ ದೇಶದಲ್ಲಿ ಎಲ್ಲರನ್ನ ಪ್ರೀತಿಸುವಂತಹ, ಎಲ್ಲರನ್ನ ಗೌರವಿಸುವಂತಹ, ಯಾವ ಸಮುದಾಯದ ವ್ಯಕ್ತಿಗೆ ನೋವಾದಾಗ ಅವರೆಲ್ಲರನ್ನೂ ಸಹ ಸಹೋದರರು ಅನ್ನುವಂಥ ಭಾವನೆ ಇಟ್ಕೊಳ್ಳುವಂಥ ಏಕೈಕ ಭಾರತ ದೇಶ ಇದ್ರೆ ಅದು ಜಗತ್ತಿನ ದೇಶ ಇದ್ರೆ ಈ ಕೇವಲ ಭಾರತ ದೇಶದ ಜನರಲ್ಲಿ ಮಾತ್ರ ನಾವು ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಬೇರೆ ಬೇರೆ ದೇಶಗಳು ಅವರ ಧರ್ಮಗಳನ್ನು ಹೊರ ಹಾಕಿದಾಗ ನಮ್ಮ ಭಾರತ ದೇಶದ ಜನ ಅವರಿಗೆ ಆಶ್ರಯವನ್ನು ಕೊಡ್ತೀವಿ, ಅವರಿಗೆ ಎಲ್ಲ ರೀತಿಯಾದಂಥ ಸೌಕರ್ಯವನ್ನು ಮಾಡಿಕೊಡ್ತೀವಿ. ನಮ್ಮ ಕುಟುಂಬದವರು ವಸುದೈವ ಕುಟುಂಬಕ್ಕೆ ಅನ್ನುವಂಥ ಒಂದು ಮಾತನ್ನ ಪರಮ ಪೂಜ್ಯರು ಬಳಸಿದ್ರು. ಈ ದೇಶದಲ್ಲಿ ಬ್ರಿಟಿಷರು ಬಂದರು, ಡಚ್ಚರು ಬಂದರು, ಫ್ರೆಂಚರು ಬಂದರು, ಬಹಳಷ್ಟು ಜನ ದಾಳಿಗಳನ್ನು ಮಾಡ್ಕೊಂಡು ಹೋದ್ರು. ಆದರೆ ಇವತ್ತಿಗೂ ಭಾರತ ದೇಶದ ಕಡೆಗೆ ನೋಡುವಂಥ ಒಂದು ಆಧ್ಯಾತ್ಮ ಶಕ್ತಿಯನ್ನ ನಮ್ಮ ಸಂತರು, ಋಷಿಮುನಿಗಳು ಬಿಟ್ಟು ಹೋಗಿದಾರಲ್ಲ. ಹಾಗಾಗಿ ಎಲ್ಲ ದೇಶಗಳು ಇವತ್ತು ಭಾರತದ ಕಡೆಗೆ ನೋಡ್ತವೆ. ಆದರೆ ನಮ್ಮ ದೌರ್ಭಾಗ್ಯ, ನಮ್ಮಲ್ಲಿ ಒಗ್ಗಟ್ಟಿಲ್ಲ. ಇನ್ನು ನಮ್ಮಲ್ಲಿ ಎಷ್ಟು ಒಡಮೂಡಬೇಕು ಅನ್ನೋದನ್ನು ನಾವೆಲ್ಲರೂ ಸಹ ಅರ್ಥ ಮಾಡ್ಕೊಳ್ಬೇಕು. ಬಂಧುಗಳೇ, ಇವತ್ತು ಬಾಂಗ್ಲಾದೇಶದಲ್ಲಿ ಅಂತ ಪರಿಸ್ಥಿತಿ ಇದೆ, ಅದು ನಮಗೂ ಸಹ ಬರ್ತದೆ. ಆ ದೃಷ್ಟಿಯಲ್ಲಿ ಇವತ್ತು ನಮ್ಮ ಹೋರಾಟಗಳು ಹೇಗಿರಬೇಕು ಅಂತಂದ್ರೆ, ಎಲ್ಲಿ ಅನ್ಯಾಯ ಆಗಿದೆಯೋ ಅಲ್ಲಿ ನಮ್ಮ ಜನರಿಗೆ, ನಮ್ಮ ಹಿಂದೂಗಳಿಗೆ, ನಮ್ಮ ನಂಬಿಕೆಗಳಿಗೆ ಬೆಲೆ ಬರೋ ತನಕನೂ ಸಹ ನಾವು ವಿರಮಿಸಬಾರದು. ಹೋರಾಟವನ್ನು ಮಾಡಬೇಕು, ನ್ಯಾಯವನ್ನು ಪಡ್ಕೊಳ್ಬೇಕು. ಅದು ನಾವೆಲ್ಲರೂ ಸಹ ಬಹಳ ಮುಖ್ಯವಾಗಿ ಮಾಡಬೇಕಾದಂಥ ಒಂದು ಪ್ರಮುಖವಾದಂಥ ಕಾರ್ಯ ಅಂತ ಈ ಸಂದರ್ಭದಲ್ಲಿ ನಾನು ನನ್ನ ಅಭಿಪ್ರಾಯ ವ್ಯಕ್ತಪಡಿಸುತ್ತಾ, ಧರ್ಮೋ ರಕ್ಷತಿ ರಕ್ಷಿತ ಅಂತ ಹೇಳ್ತಾರೆ. ನಾವು ಧರ್ಮವನ್ನು ರಕ್ಷಣೆ ಮಾಡಿದ್ರೆ ಧರ್ಮ ನಮ್ಮನ್ನು ರಕ್ಷಣೆ ಮಾಡ್ತದೆ. ಆದರೆ ಇವತ್ತು ನಾವು ಧರ್ಮದ ಕಡೆಗೆ, ಧರ್ಮ ಬೆಳೆದು ಇಡೀ ಪಾಶ್ಚಾತ್ಯ ಜಗತ್ತಿಗೆ ಅದು ಯೋಗ ಆಗಿರ್ಬೋದು, ಅದು ಧರ್ಮ ಆಗಿರ್ಬೋದು, ಅದು ಧ್ಯಾನದ ಪದ್ಧತಿ ಆಗಿರ್ಬೋದು, ಇಡೀ ವಿಶ್ವಕ್ಕೆ ಶಾಂತಿಯನ್ನ, ಸಮಾಧಾನದ ಸಂಪತ್ತನ್ನು ಕೊಟ್ಟಂತ ಈ ಭಾರತ ದೇಶದಲ್ಲಿ ನಾವೇ ಇನ್ನು ಧರ್ಮ ಜಾಗೃತಿಯನ್ನ ಸಂಪೂರ್ಣವಾಗಿ ಮಾಡಿಕೊಂಡು ಒಗ್ಗಟ್ಟಾಗಿಲ್ಲ ಅಂತಂದ್ರೆ ನಮ್ಮಲ್ಲಿ ದೌರ್ಬಲ್ಯಗಳಿದ್ದಾವೆ ಅಂತ ನಾವೆಲ್ಲ ಸಹ ತಿಳ್ಕೊಳ್ಬೇಕಾಗ್ತದೆ. ಹಾಗಾಗಿ ಈ ದೌರ್ಬಲ್ಯಗಳು ಇದ್ದಾಗ ಮತ್ತೊಬ್ಬರು ನಮ್ಮಲ್ಲಿ ಆಕ್ರಮಣ ಮಾಡೋರೆ ನಮ್ಮ ಮೇಲೆ. ಅದಕ್ಕಾಗಿ ಅಂತ ಆಕ್ರಮಗಳು ನಿಲ್ಲಬೇಕು, ತುಷ್ಟೀಕರಣಗಳು ನಿಲ್ಲಬೇಕು ಅಂದರೆ ಇದು ಎಲ್ಲರೂ ಸಹ ಆಲೋಚನೆ ಮಾಡೋ ವಿಚಾರ. ಇದು ರಾಜಕೀಯ ಪಕ್ಷದವರಾಗಿರ್ಬೋದು, ಸಮುದಾಯಗಳಾಗಿರ್ಬೋದು, ನಾವೆಲ್ಲರೂ ಸಹ ಹಿಂದೂ ದೇಶವನ್ನ, ಭಾರತ ದೇಶವನ್ನ ರಕ್ಷಣೆ ಮಾಡುವಂಥ ಹಿನ್ನೆಲೆಯಲ್ಲಿ ಹಿಂದೂಗಳನ್ನ ನಾವು ಅವರ ದೌರ್ಜನ್ಯಕ್ಕೆ ಒಳಗಾಗದಂತೆ, ಅವರೆಲ್ಲರೂ ಸಹ ಸುರಕ್ಷಿತವಾಗಿರುವಂತೆ ನಾವೆಲ್ಲ ಸಹ ನೋಡ್ಕೊಳ್ಬೇಕು. ಅಂದರೆ ನಾವು ಒಗ್ಗಟ್ಟಾಗಬೇಕು. ಫಸ್ಟು ನಾವು ಧರ್ಮವನ್ನು ಅಳವಡಿಸ್ಕೊಳ್ಬೇಕು. ಆವಾಗ ಮಾತ್ರ ಬೇರೆಯವರು ನಮ್ಮ ಮೇಲೆ ದೌರ್ಜನ್ಯವನ್ನು ಮಾಡಲಿಕ್ಕೆ ಹೆದರ್ತಾರೆ. ಹಾಗಾಗಿ ನಾವು ಮೊದಲು ನಮ್ಮ ರಕ್ಷಣೆಯನ್ನು ಮಾಡಿಕೊಳ್ಳುವಂಥ ಹಿನ್ನೆಲೆಯಲ್ಲಿ ಒಗ್ಗಟ್ಟನ್ನು ಕಾಪಾಡ್ಕೋಬೇಕು, ಸಂಘಟಿತರಾಗಬೇಕು. ಆವಾಗ ಮಾತ್ರ ಏನಾದರೂ ಒಂದು ಬದಲಾವಣೆಯನ್ನು ತರಲಿಕ್ಕೆ ಸಾಧ್ಯ ಆಗ್ತದೆ. ಕಾರಣ ಏನಪ್ಪ ಅಂದರೆ ಒಂದು ಇಚ್ಛಾಶಕ್ತಿ ಬೇಕು ಮನುಷ್ಯನಿಗೆ. ಅದು ರಾಜಕೀಯ ಪಕ್ಷಗಳಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ಗುರುಗಳಾಗಿರ್ಬೋದು. ಸಾವಿರಾರು ನೂರಾರು ವರ್ಷಗಳಿಂದ ಒಂದು ಸಮಸ್ಯೆ ಹಾಗೆ ಇತ್ತು. ಅಯೋಧ್ಯೆಯ ಸಮಸ್ಯೆ ಇವತ್ತು ಶ್ರೀರಾಮ ಅಲ್ಲಿ ವಿಜೃಂಭಿಸ್ತಾ ಇದ್ದಾನೆ. ಆ ಸಮಸ್ಯೆ ಕ್ಲಿಯರ್ ಆಯಿತು ಅಂತಂದ್ರೆ ಅದೊಂದು ಇಚ್ಛಾಶಕ್ತಿ. ಇಚ್ಛಾಶಕ್ತಿ ಇದ್ರೆ ಇಂಥ ಕೆಲಸಗಳು ಆಗ್ತವೆ. ಆ ಒಂದು ಹಿನ್ನೆಲೆಯಲ್ಲಿ ನಾವೆಲ್ಲರೂ ಸಹ ಒಗ್ಗಟ್ಟಾಗಿ ಈ ಬಾಂಗ್ಲಾದೇಶದಲ್ಲಿ ನಡೀತಾ ಇರುವಂಥ ಈ ದೌರ್ಜನ್ಯವನ್ನ ನಾವೆಲ್ಲರೂ ಸಹ ಒಕ್ಕೂರ್ಲಿಂದ ಖಂಡಿಸ್ಬೇಕು. ನಾವು ಯಾರೇ ಆಗಿರಲಿ ಹಿಂದೂಗಳಾಗಿ ನಾವು ಖಂಡಿಸ್ಬೇಕು. ಅಲ್ಲಿ ಅವರ ರಕ್ಷಣೆ ಮಾಡಬೇಕು. ಅಂತಾರಾಷ್ಟ್ರೀಯವಾಗಿ ಎಲ್ಲ ದೇಶಗಳು ಹಿಂದೂಗಳ ರಕ್ಷಣೆಗೆ ಧಾವಿಸುವಂಥ ಹಿನ್ನೆಲೆಯಲ್ಲಿ ನಮ್ಮ ಕರೆ, ನಮ್ಮ ಒಗ್ಗಟ್ಟು ಮೂಡಿದಾಗ ಈ ರೀತಿಯಾದಂಥ ದೌರ್ಜನ್ಯಗಳು ಕಡಿಮೆ ಆಗಲಿಕ್ಕೆ ಸಾಧ್ಯವಾಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು.
ಭಾಗವಹಿಸಿರ್ತಕ್ಕಂಥ ಎಲ್ಲ ಶ್ರದ್ಧೆಯ ತಾಯಿಂದ್ರೆ, ಎಲ್ಲ ಸಜ್ಜನ ಬಂಧುಗಳೇ, ಎಲ್ಲ ಕಾರ್ಯಕರ್ತ ಮಿತ್ರರೇ, ಕಳೆದ 4-5 ತಿಂಗಳಿಂದ ಬಾಂಗ್ಲಾದೇಶದಲ್ಲಿ ನಡೀತಾ ಇರತಕ್ಕಂಥ ಹಿಂದೂಗಳ ಮೇಲಿನ ಅತ್ಯಾಚಾರವನ್ನು ಖಂಡಿಸಿ ಇವತ್ತು ಸಾಗರದಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಹಿಂದೂಗಳು ಒಟ್ಟಿಗೆ ಸೇರ್ತಾರೆ ಅಂತ ಹೇಳಿದ್ರೆ, ಸ್ವಾಮಿ ವಿವೇಕಾನಂದರು ಯಾವ ಮಾತನ್ನ ಹೇಳಿದ್ರೋ, ಒಬ್ಬ ಹಿಂದೂ ಅವನು ಎಲ್ಲಿಯೇ ಇರಲಿ ಅವನು ನಿನ್ನ ಬಂಧು ಆಗಬೇಕು ಅಂತ. ಬಾಂಗ್ಲಾದ ಹಿಂದೂಗಳ ನೋವಿನ ಮಿಡಿತಕ್ಕೆ ಸ್ಪಂದಿಸುವ ಹೃದಯವನ್ನ ಈ ಭಾಗದ ಜನ ನಾವು ಇಟ್ಕೊಂಡಿದೀವಿ ಅಂತ ಹೇಳಿದ್ರೆ ಅದಕ್ಕೆ ನಾವೆಲ್ಲರೂ ಕೂಡ ಸಂತೋಷವನ್ನು, ಹೆಮ್ಮೆಯನ್ನು ಪಡಬೇಕು. ಯಾವ ಮಹಾಪುರುಷರು ತಮ್ಮ ಜೀವನವನ್ನ, ತಮ್ಮ ಬದುಕನ್ನ ಈ ಜಗತ್ತಿಗಾಗಿ, ಈ ಸಮಾಜಕ್ಕಾಗಿ ಅರ್ಪಣೆ ಮಾಡಿದ್ರೋ ಅವರ ಉದ್ದೇಶದ ಭಾಗ ಭಾರಿ ಈ ದೊಡ್ಡ ಸಂಖ್ಯೆಯೇ ಉದಾಹರಣೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾವ ಸಮಾಜ ತನ್ನ ಸಮಾಜದ ಇತಿಹಾಸವನ್ನ ಮರೆಯುತ್ತೋ ಅದಕ್ಕೆ ಭವಿಷ್ಯ ಇಲ್ಲ ಅಂತ ಹೇಳ್ತಾರೆ. ಜಗತ್ತಿನಲ್ಲಿ ಈ ದೇಶದ ಮೇಲೆ ಆಗಿರುವಷ್ಟು ಆಕ್ರಮಣಗಳು, ಈ ಸಂಸ್ಕೃತಿಯ ಮೇಲೆ, ಈ ಧರ್ಮದ ಮೇಲೆ ಆಗಿರುವಷ್ಟು ಆಕ್ರಮಣಗಳು ಮತ್ತು ಯಾವ ಸಮಾಜದ ಮೇಲೂ ಆಗಿಲ್ಲ. ಈ ಇತಿಹಾಸವನ್ನ ನಾವು ಮರಿಬಾರ್ದು.
ಜಗತ್ತಿನಲ್ಲಿ 1ನೇ ಶತಮಾನದಲ್ಲಿ ಮತ್ತು 7ನೇ ಶತಮಾನದಲ್ಲಿ ಸೆಮಿಟಿಕ್ ಮತಗಳು ಹುಟ್ಟಿದ ನಂತರ ಜಗತ್ತಿನಲ್ಲಿ ಹಲವಾರು ಸಂಸ್ಕೃತಿಗಳು, ಮತ ಪಂಥಗಳು ಇಲ್ಲವಾಗಿ ಹೋಗಿದೆ. ಜಗತ್ತಿನಲ್ಲಿ ಇವತ್ತು ರೋಮ್ ಸಂಸ್ಕೃತಿಯನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ, ಮೆಸೊಪಟೋಮಿಯನ್ ಸಂಸ್ಕೃತಿಯನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ, ಪ್ರಾಚೀನ ಈಜಿಪ್ಟ್ ಸಂಸ್ಕೃತಿಯನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ. ಸೆಮೆಟಿಕ್ ಮತಗಳ ದಾಳಿಗೆ, ಆಕ್ರಮಣಕ್ಕೆ ಈ ಎಲ್ಲ ಮತ ಪಂಥಗಳು, ಸಂಸ್ಕೃತಿಗಳು ನಾಮಾವಶೇಷವಾಗಿ ಹೋಗಿರುವ ಸಂದರ್ಭದಲ್ಲಿ ಭಾರತೀಯ ಹಿಂದೂ ಸಂಸ್ಕೃತಿ ಇವತ್ತಿಗೂ ಜೀವಂತವಾಗಿದೆ ಅಂತ ಹೇಳಿದ್ರೆ ನಮ್ಮೆಲ್ಲ ಹಿರಿಯರ ಪರಾಕ್ರಮ, ಬಲಿದಾನ, ಆಧ್ಯಾತ್ಮಿಕ ಚಿಂತನೆ ಇದರೆಲ್ಲದರ ಫಲ ಇವತ್ತು ನಾವೆಲ್ಲರೂ ಕೂಡ ಹಿಂದೂಗಳಾಗಿ ಇದ್ದೇವೆ. ಈ ಎಲ್ಲ ಆಕ್ರಮಣಗಳು ಭಾರತದ ಮೇಲೂ ಆಯಿತು. ಅಲೆಕ್ಸಾಂಡರ್ನಿಂದ ಹಿಡಿದು ಇವತ್ತಿನ ಬಾಂಗ್ಲಾದಲ್ಲಿ ನಡೀತಾ ಇರತಕ್ಕಂಥ ಆಕ್ರಮಣದವರೆಗೆ ಈ ಹಿಂದೂ ಸಮಾಜದ ಮೇಲೆ ನಿರಂತರ ಆಕ್ರಮಣಗಳು ನಡೆದಿದೆ. ಗಜ್ನಿಯ ದಾಳಿ ಇರ್ಬೋದು, ಘೋರಿಯ ದಾಳಿ ಇರ್ಬೋದು, ಬಾಬರ್ನ ದಾಳಿ ಇರ್ಬೋದು, ಔರಂಗಜೇಬರ್ನ, ಅಕ್ಬರ್ನ ದಾಳಿಗಳಿರ್ಬೋದು. ಅಲೆಕ್ಸಾಂಡರ್ನಿಂದ ಹಿಡಿದು ಪರ್ವೇಜ್ ಮುಷರಫ್ ವರೆಗೆ ಅದೆಷ್ಟು ಜನ ಈ ಹಿಂದೂ ಸಂಸ್ಕೃತಿಯನ್ನ ನಾಮಾವಶೇಷ ಮಾಡಬೇಕು ಅಂತ ಪ್ರಯತ್ನ ಪಟ್ಟಿಲ್ಲ. ಈ ಎಲ್ಲ ದಾಳಿಗಳನ್ನ ಕ್ಷಾತ್ರ ತೇಜದಿಂದ ಎದುರಿಸಿದ ಸಮಾಜ ಜಗತ್ತಲ್ಲಿ ಯಾವ್ದಾದ್ರು ಇದ್ರೆ ಅದು ಹಿಂದೂ ಸಮಾಜ ಮಾತ್ರ. ನಾವೆಲ್ಲರೂ ಕೂಡ ಆ ರೀತಿಯ ಕ್ಷಾತ್ರ ತೇಜದಿಂದ ಕೂಡಿರುವ ಹಿಂದೂ ಸಮಾಜದ ಭಾಗಗಳು ಅಂತಕ್ಕಂಥ ಹೆಮ್ಮೆಯ ಭಾವ ಅದು ನಮ್ಮಲ್ಲಿ ಇರಬೇಕು. ಇವತ್ತಿನ ಶಿಕ್ಷಣದಲ್ಲಿ ಇದನ್ನ ಹೇಳಿಕೊಡೋದ್ರಲ್ಲಿ ನಾವು ಸೋಲ್ತಾ ಇದ್ದೇವೆ. ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ನಾವು ಯೋಚನೆ ಮಾಡಬೇಕು, ನಮ್ಮ ಮನೆಗಳಲ್ಲಿ ನಮ್ಮ ಮಕ್ಕಳಿಗೆ ಈ ಶಿಕ್ಷಣ, ಈ ಸಂಸ್ಕಾರ, ಹಿಂದೂ ಕ್ಷಾತ್ರ ತೇಜದ ಉಣಬಡಿಸುವಿಕೆ ನಡೀತಾ ಇದೆಯಾ? ನಾವೆಲ್ಲರೂ ಯೋಚನೆ ಮಾಡಿ ಅದನ್ನ ಮುಂದಿನ ಪೀಳಿಗೆಗೆ ನೀಡಬೇಕಾ ಅಂತ ಅನಿವಾರ್ಯತೆ ಇದೆ. ಇಷ್ಟೆಲ್ಲ ಆಕ್ರಮಣಗಳನ್ನ ಇಲ್ಲಿಯ ಸಮಾಜ ಎದುರಿಸಿದ್ದು ಹೇಗೆ ಅಂತ ಕೇಳಿದ್ರೆ, ಶಿವಾಜಿ ಅಂತ ಮಗ ಇಲ್ಲಿ ಹುಟ್ಟಿದ, ಜೀಜಾಮಾತೆ ಅಂತ ತಾಯಿಗೆ ಅನ್ನಿಸ್ತು, ನನ್ನ ಮಗ ಸುಮ್ಮನೆ ಇಲ್ಲಿ ಹುಟ್ಟಿ ಸಾಯಬಾರದು, ಅವನು ಇಲ್ಲಿಯ ಧರ್ಮಕ್ಕಾಗಿ ಬದುಕಬೇಕು, ಅದಕ್ಕಾಗಿ ಜೀವವನ್ನ ಕೊಡಬೇಕು. ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ತಾಯಂದ್ರಿಗೆ ಅನಿಸ್ಬೇಕು, ಪ್ರತಿಯೊಬ್ಬ ತಂದೆಯಂದ್ರಿಗೆ ಅನ್ನಿಸ್ಬೇಕು, ನನ್ನ ಮಗು ಈ ಧರ್ಮಕ್ಕಾಗಿ ಬದುಕುವಂತವನಾಗಬೇಕು. ತನ್ನ ಸ್ವಂತದ ಜೀವನ ಎಲ್ಲರಿಗೂ ಇದೆ, ಊಟ, ಬಟ್ಟೆ, ಆಹಾರ ಎಲ್ಲರಿಗೂ ಬೇಕು. ಅದರ ಜೊತೆ ಜೊತೆಗೆ ಈ ನಾಡಿಗಾಗಿ, ಇಲ್ಲಿನ ಸಂಸ್ಕೃತಿಗಾಗಿ ಬದುಕುವ, ಅದಕ್ಕಾಗಿ ಸಮಯ ನೀಡುವ ಭಾವವನ್ನ ಮುಂದಿನ ಪೀಳಿಗೆಗೆ ತಿಳಿಸದೆ ಹೋದ್ರೆ ಈ ಸಮಾಜ ಸಮಾಜವಾಗಿ ಉಳಿಲಿಕ್ಕೆ ಸಾಧ್ಯ ಇಲ್ಲ.
ಭಾರತದ ಮೇಲೆ ನಡೆದಂತ ಆಕ್ರಮಣಗಳನ್ನ ನಾವೆಲ್ಲರೂ ನೋಡೇ ಇದ್ದೇವೆ. ಒಂದೊಂದೇ ಆಕ್ರಮಣವನ್ನ ಎದುರಿಸಿದ ರೀತಿಯನ್ನು ನೋಡಿದ್ದೇವೆ. ಹಲವಾರು ಸನ್ನಿವೇಶಗಳಲ್ಲಿ ಆಕ್ರಮಣಕ್ಕೆ ತುತ್ತಾಗಿ ನಮ್ಮ ತನವನ್ನ ಕಳೆದುಕೊಂಡೇ ಬಿಟ್ಟೆವು ಅನ್ನುವಂತ ಸಂದರ್ಭಗಳು ಈ ನಾಡಿಗೆ ಒದಗಿದೆ. ಆದರೆ ಆ ಕಾಲಘಟ್ಟದಲ್ಲಿ ಇಲ್ಲಿ ಮಹಾಪುರುಷರು ಹುಟ್ಟಿ ಬಂದಿದ್ದಾರೆ. ಈ ನಾಡನ್ನ ರಕ್ಷಣೆ ಮಾಡಬೇಕು. ಬಂಧುಗಳೇ, ನಮ್ಮದೇ ದೇಶದ ಭಾಗವಾಗಿದ್ದಂತ ಇವತ್ತು ಅಲ್ಲಿನ ಹಿಂದೂಗಳು ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ ಅಂತ ಏನು ಪ್ರತಿಭಟನೆ ಮಾಡ್ತಾ ಇದೀವೋ, ಆ ಬಾಂಗ್ಲಾದಲ್ಲಿ ನಮ್ಮ 51 ಶಕ್ತಿಪೀಠಗಳಲ್ಲಿ 7 ಶಕ್ತಿಪೀಠಗಳಿದೆ. ಅದರ ಜೊತೆಗೆ ನಮ್ಮಿಂದ ತುಂಡಾಗಿ ಹೋದಂತ ಇವತ್ತಿನ ಪಾಕಿಸ್ತಾನ, ಅಲ್ಲಿ ನಮ್ಮ ಪ್ರಾಚೀನ ವಿಶ್ವವಿದ್ಯಾಲಯ ತಕ್ಷಶಿಲಾ ಇದೆ. ರಾಮನ ಮಗ ಆಳಿದ ಲವಪುರ ಲಾಹೋರ್ ಅದಿವತ್ತು ಪಾಕಿಸ್ತಾನದಲ್ಲಿದೆ. ನಮ್ಮ ಸಾಗರದಲ್ಲಿ ಮಾರಿಕಾಂಬ ಜಾತ್ರೆ ಎಷ್ಟು ಜೋರಾಗಿ ನಡೆಯುತ್ತೋ ಅದಕ್ಕಿಂತ 10 ಪಟ್ಟು ಜೋರಾಗಿ ಅಲ್ಲಿ ನಮ್ಮ ಜಾತ್ರೆಗಳು, ಮಹೋತ್ಸವಗಳು, ತೆಪ್ಪೋತ್ಸವಗಳು ನಡೀತಾ ಇತ್ತು. ಇಂದು ಅಲ್ಲಿಯ ಜಾತ್ರೆಗಳು ನಡೀತಾ ಇಲ್ಲ. ಢಾಕೇಶ್ವರಿ ದೇವಸ್ಥಾನದ ಪೂಜೆ ಮಾಡ್ಲಿಕ್ಕೆ ಹೋಗ್ಬೇಕಾದ್ರೆ ಯೋಚನೆ ಮಾಡುವಂತ ಸ್ಥಿತಿ ಬಾಂಗ್ಲಾದಲ್ಲಿದೆ. ಸ್ವಾತಂತ್ರ್ಯ ಬರುವಾಗ 1947ರಲ್ಲಿ ಪಾಕಿಸ್ತಾನದಲ್ಲಿ 33%, 100ಕ್ಕೆ 33 ಜನ ಇದ್ದಂತ ಹಿಂದೂಗಳು ಇವತ್ತು 1.6, 100ಕ್ಕೆ 2 ಕೂಡ ಇಲ್ಲ, ಆ ಸ್ಥಿತಿ ಬಂದಿದೆ. ಬಾಂಗ್ಲಾದೇಶಗಳ ಜನಸಂಖ್ಯೆ ಕಡಿತವಾಗಿದೆಯೋ ಕಡಿಮೆಯಾಗಿದೆಯೋ ಅಲ್ಲಿ ಇವತ್ತು ಹಿಂದೂ ಸಂಸ್ಕೃತಿಗಳು ಉಳಿದಿಲ್ಲ. ಅದೇ ರೀತಿಯ ಒಂದು ದೊಡ್ಡ ಷಡ್ಯಂತ್ರ ಇವತ್ತು ಬಾಂಗ್ಲಾದಲ್ಲಿ ಕೂಡ ನಡೀತಾ ಇದೆ. ಭಾರತಕ್ಕೆ ಸ್ವಾತಂತ್ರ್ಯ ಬರಲಿಕ್ಕೆ 40-50 ವರ್ಷದ ಮೊದಲು 1905ನೇ ಇಸ್ವಿಯಲ್ಲಿ ಲಾರ್ಡ್ ಕರ್ಜನ್ ಯೋಚನೆ ಮಾಡಿದ, ಬಾಂಗ್ಲಾವನ್ನ ವಿಭಜನೆ ಮಾಡಬೇಕು. ಇವತ್ತು ಭಾರತದಲ್ಲಿರ್ತಕ್ಕಂಥ ಬಂಗಾಳ ಮತ್ತು ಇವತ್ತಿನ ಬಾಂಗ್ಲಾದೇಶ ಒಟ್ಟಿಗೆ ಇದ್ದಂಥ ಭಾಗಗಳು, ಅವನು ನಿಶ್ಚಯ ಮಾಡದೆ ಇದನ್ನ ಮುಸ್ಲಿಂ ಬಾಹುಳ್ಯ ಮತ್ತು ಹಿಂದೂ ಬಾಹುಳ್ಯದ ಆಧಾರದಲ್ಲಿ ವಿಂಗಡಣೆ ಮಾಡಬೇಕು, ವಿಭಾಗ ಮಾಡಿದ. ಮರುದಿನ ಕಲ್ಕತ್ತಾದಲ್ಲಿ ಪ್ರತಿಭಟನೆಗಳು ಪ್ರಾರಂಭ ಆದವು. ಇಡೀ ಹಿಂದೂ ಸಮಾಜ ಪ್ರತಿಭಟನೆಗೆ ಇಳಿತು. 1905ರಿಂದ 1911ರವರೆಗೆ ಒಂದೆರಡು ದಿನಗಳಲ್ಲ, 2000 ದಿನಗಳು ನಿರಂತರ ಪ್ರತಿಭಟನೆ. ಕುದುರೆ ಗಾಡಿ ಓಡಿಸ್ತಾ ಇದ್ದಂತ ಸಾಮಾನ್ಯ ಟಾಂಗಾವಾಲಗಳು 2000 ಜನ ಕೋಲ್ಕತ್ತಾದಲ್ಲಿ ನಾವು ಟಾಂಗಾ ಓಡಿಸೋದಿಲ್ಲ ಅಂತ ಹೇಳಿದ್ರು. ಬ್ರಿಟಿಷರ ಹಡಗುಗಳಿಂದ ವಸ್ತುಗಳನ್ನ ಕೆಳಗಿಳಿಸ್ತಾ ಇದ್ದಂತ ಹಮಾಲಿ ಕೆಲಸ ಮಾಡ್ತಾ ಇದ್ದವ್ರು ಹೇಳಿದ್ರು, ನಾವು ನಿಮ್ಮ ಕೆಲಸ ಮಾಡೋದಿಲ್ಲ, ಈ ಬಂಗಾಳ ಒಂದಾಗಬೇಕು ಅಂತ ಹೇಳಿದ್ರು. 2000 ದಿನಗಳ ನಿರಂತರ ಪ್ರಯತ್ನದಿಂದಾಗಿ ಯಾವ ಬಂಗಾಳವನ್ನ ವಿಭಜನೆ ಮಾಡಿತ್ತೋ ಬ್ರಿಟಿಷ್ ಸರ್ಕಾರ, ಅದನ್ನ ಮರುಜೋಡಣೆ ಮಾಡುವಂತ ನಿರ್ಣಯವನ್ನ ತೆಗೆದುಕೊಳ್ಳಬೇಕಾಯಿತು.